ಮೊದಲಿಂದಲೂ ಕೂಡ ಒಂದು ಕನಸು ಹೇಳ್ತಕ್ಕಂಥದ್ದಿತ್ತು, ಯಾರು ಮಾಡದೇ ಇರುವಂತಹ ಒಂದು ರೀತಿಯಾದಂತಹ ಸಾಧನೆಯನ್ನು ಮಾಡಬೇಕು ಅಂತ ಹೇಳುವುದಾಗಿ. ಅದು ಈಗ ಸಂಪೂರ್ಣವಾಗಿ ಫಲವನ್ನು ಕೊಟ್ಟಿರ್ತಕ್ಕಂಥದ್ದು ಗಮನದಲ್ಲಿ ಇರ್ತಕ್ಕಂಥದ್ದು. ವಿನೂತನವಾಗಿ, ವಿಶಿಷ್ಟವಾಗಿ ಹಿಂದೆ ಇರ್ತಕ್ಕಂತಹ ದರ್ಬೆ ಹೇಳ್ತಕ್ಕಂಥದ್ದಕ್ಕೆ ಜೀವ ಹೇಳ್ತಕ್ಕಂಥದ್ದನ್ನು ತುಂಬಿ ದರ್ಬ ಚಿಕಿತ್ಸೆ ಹೇಳ್ತಕ್ಕಂಥ ರೀತಿಯಲ್ಲಿ ಅದ್ಭುತವಾದಂತಹ ಆವಿಷ್ಕಾರವನ್ನು ಇಡೀ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥದ್ದು ಶ್ಲಾಘನೀಯವಾದಂತಹ ವಿಚಾರವಾಗಿರ್ತದೆ. ಮತ್ತು ಅಷ್ಟೇ ಅಲ್ಲದೆ ಸೂರ್ಯನ ಕಿರಣ ಹೇಳ್ತಕ್ಕಂಥದ್ದು ಹೇಗೆ ಭೂಮಿಯ ಮೇಲೆ ಬಿದ್ದು ಭೂಮಿಯಲ್ಲಿ ಇರತಕ್ಕಂತಹ ಜೀವ ಸಂಕುಲಗಳನ್ನು ಎಲ್ಲವನ್ನೂ ಕೂಡ ರಕ್ಷಣೆಯನ್ನು ಮಾಡ್ತದೋ, ಅದೇ ರೀತಿಯಲ್ಲಿ ಮನುಷ್ಯರ ಜೀವನದ ಮೇಲೂ ಕೂಡ ಎಲ್ಲಿಂದಲೋ ಎಲ್ಲಿಗೋ ಈ ಒಂದು ಶಕ್ತಿ ರೀಚಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಒಂದು ಅದ್ಭುತವಾದಂತಹದ್ದು. ಜೊತೆಯಲ್ಲೇ ಅದಕ್ಕೆ ಹೇಗೆ ಸೂರ್ಯನ ಕಿರಣಕ್ಕೆ ಯಾವುದು ಒಳ್ಳೆಯದು ಅಥವಾ ಯಾವುದು ಕೆಟ್ಟದ್ದು ಅಥವಾ ಇನ್ನೊಂದು ಜಾತಿಯ ಮರ ಇನ್ನೊಂದು ಹಾಗೆ ಹೀಗೆ ಅಂತೇಳಿ ಭೇದ ಭಾವ ಇರುವುದಿಲ್ಲವೋ, ಅದೇ ರೀತಿಯಲ್ಲೇ ಈ ದರ್ಬ ಚಿಕಿತ್ಸೆಗೂ ಕೂಡ ಭೇದ ಭಾವ ಹೇಳ್ತಕ್ಕಂಥದ್ದಿಲ್ಲ. ಜೊತೆಯಲ್ಲೇ ಆ ವ್ಯಕ್ತಿಗಳು ಎಲ್ಲೇ ಇದ್ದರೂ ಕೂಡ ಕ್ಷಣ ಮಾತ್ರದಲ್ಲೇ ಪ್ರಯೋಜನವನ್ನು ಕೊಡ್ತಕ್ಕಂಥದ್ದು. ಏನು ಆಶ್ಚರ್ಯವಾಗ್ತದೆ ಅಲ್ವಾ? ಸಿದ್ಧಿಗೆ ಫಲ ಹೇಳ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಶಕ್ತಿ ಅದರಲ್ಲೂ ನಾವು ಬೆಳಕಿಗೆ ತಂದಿರತಕ್ಕಂಥದ್ದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಜೊತೆಯಲ್ಲೇ ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಇದು ಸೂರ್ಯ ಎಷ್ಟು ಸತ್ಯನೋ ಅದೇ ರೀತಿಯಲ್ಲಿ ಈ ಚಿಕಿತ್ಸೆ ಹೇಳ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ ಮತ್ತು ಅಷ್ಟೇ ಅಲ್ಲದೆ ನಿಖರವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು.